ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬೀಳಬೇಕಾಗ್ತೈತಿ.
ಹೌದು ಹೌದಲ್ಲ,
ಹಾಲ ಗಡಿಗೆ ಗಡಿಗೆ ಬಿಟ್ಟು ಕೇಸಿಂದ ಹೋಗಿ ಬರೀ ಒಣಕಿ ಒಳಕ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ.
ಕೊಡುದಿಲ್ಲ ಇವ.
ಬರ್ಬೇಕು ಹಾಲಿನ ಗಡಿಗೆಗೆ.
ಏ ಬರ್ಬೇಕಿಲ್ಲ.
ಆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ. ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಆಗ್ಯಾದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಮೊದಲ
ಏನಾಯ್ತವಾ?
ಏ ಮಹಾಶಕ್ತಿ ಮಾದೇವಿ ಎದ್ದಾಳ ಮುಂದ ಮುಂದಿನ ಸಂದ.
ಆಗ
ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ. ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು
ಏನ್ ಮಾಡ್ತಿದ್ರವ?
ಏ ಮೊದಲಿಗೆ ಜನಸ್ಯಾರೂಪ ಸಂದ.
ಅಂದ
ಒಳೆ ನಿಯಮದಿಂದ ಕೇಳೋ ಕಾಕ ಈ ಸಂದ.
ಅಂದ
ಮೊದಲ ಇದ್ದದಿತ್ರಿ ಕಾಳಕದೊಂದ.
ಕರದಂದ
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಏನಾಯ್ತವ?
ಏ ಪರಮಾತ್ಮಗ ಒಯ್ದ ಕೊಟ್ಟದ ತೆಲಿ ಭಾಗ್ಯದ.
ದಾದ ಅರ್ಧದ ಆಗ ಗಾಗಿಯಾಗ
ಏ ಪರಮಾತ್ಮಗ ಒಯ್ದ ಕೊಟ್ಟ ಮಾತು ಗಟ್ಟ್ಯಾದ.
ಪಟ್ಟದ ತಲೆ ಭಾಗ್ಯದ ಗಾಗಿಯಾಗ ಗಾಗಿಯಾಗ.
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ತ್ರಿಶಕ್ತಿಯಿಂದ ತ್ರಿಮೂರ್ತಿಗಳ.
ಹೌದಾ?
ರಜ ತಮ ಸತ್ವ.
ಹೌದಿಲ್ಲ?
ರಜ ಅಂದ್ರ ಬ್ರಹ್ಮ, ತಮ ಅಂದ್ರ ವಿಷ್ಣು, ಸತ್ವ ಅಂದ್ರ ಪರಮಾತ್ಮ.
ಬ್ರಹ್ಮ, ಹೌದ? ಹೌದಲ್ಲ?
ಇವು ಮೂರು ಗುಣ ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವ.
ಹೌದು ಹೌದಿವ.
ಕರುಣೆ, ಸಹನೆ, ಕ್ಷಮಾಪಣೆ, ಇವು ಹೆಂಗ ಮೂರು ಹೆಣ್ಣಿನಲ್ಲಿ ಮೆಟ್ಟು ಮಾಡ್ಯಾವಲ್ಲ, ಹಂಗ ರಜ ತಮ ಸತ್ವ ಇವು ಮೂರು ಗುಣ ಹೆಣ್ಣಿನಲ್ಲಿ ಅದಾವ.
ಹಾ, ಮಾಡ್ಯಾವಲ್ಲ. ಹೌದು ಹೌದು, ಅದಾವ.
ಈ ಮೂರು ಗುಣದಾಗ ರಜ ತಮ ಸತ್ವ ಮೂರು ಮಂದಿ ಹುಟ್ಟಬೇಕಾಗೈತಿ.
ಹುಟ್ಟ್ಯಾರ ಹುಟ್ಟ್ಯಾರ.
ಅದಕ್ಕೆ ಮೂರು ಮಂದಿ ಜನ್ಮ ತಾಳ್ಯಾರ ತಾಯಿದಿಂದ ನಮ್ಮದ ಲೇಖಿ ಅದಾವ.
ಹೌದು ಹೌದಲ್ಲ, ಮಾತು ಖರೆ.
ಇದನ್ನ ಮೂರದ್ ಹೇಳೋರಿದ್ರ ಹೇಳ್ರಿ ಗಂಡಾಡವ್ರು, ನಂದೇನು ಅಡ್ಡಿ ಇಲ್ಲ, ಬರಂಗೇ ಇಲ್ಲ, ಕೆಲಸ ಇಲ್ಲ ಅಲ್ಲಿ.
ಇನ್ ಮೇಲೆ ಹೇಳ್ತಾರ ತಂಗಿ. ಹೌದಲತಿ?
ಇದು ಯುಗ ಅಲ್ಲ, ನೀರ್ ನಿರಾಕಾರ ದಾಟಿ ಯುಗದ ಅಚ್ಚಿ ಕಡೆ ಹೋಗಿ ಬರ್ಲಾತಿದೀವ.
ಹೌದು ಹೌದಲ್ಲ,
ನೀರ್ ನಿರಾಕಾರ ಬೇರೆ, ಯುಗ ಯುಗಗಳ ಬೇರೆ.
ಹೌದು ಹೌದಲ್ಲ.
ಭಾಳ ಇಪ್ಪತ್ತೆಂಟು ಯುಗ ಅದಾವ.
ಏ ಅದಾವ ಅದಾವ,
ಬರೇ ನೋಡ್ಲಾಕ್ರಿ ನಾಲ್ಕ ಯುಗ ಕಾಣ್ಲಕ್ ಹತ್ಯಾವ.
ನಾಕ ಕಾಣಿಸ್ತಾವ.
ಇದ್ರ ಎಲ್ಲ ಯುಗದ ಅಚ್ಚಿ ಕಡೆ ತಗದೈತಿ ನಂದ.
ಹೌದು ಹೌದು, ಮಾತ್.
ಹಂಗ ಅವರು ಹೇಳತ್ತೇರಿ ಎಲ್ಲ ಪರಮಾತ್ಮನದಿಂದ ಆಗ್ಯದ.
ಹಾ ಹಾ, ಏನಂತ? ಹೌದು ಹೌದು,
ಪರಮಾತ್ಮನ ಹೆಚ್ಚಿನ ಮಾತು ಒಳಗೊಂದು ಭಕ್ತಿ ಭಕ್ತಿ ಸಾರ್ ತೆಗೆದಿದ್ರು ಸಿದ್ಲಿಂಗ ಮಹಾರಾಜ್ರ.
ಮತ್ತೆ ಏ ತೆಗ್ದಾರ್ಲೆ. ಹೌದು, ಎಲ್ಲ ಅಂದು.
ಯಾ ಯಾವ ಎಲ್ಲ ಲಿಂಗ ಮಹಾರಾಜದ ಏನೇನೋ ಹೇಳಿದ್ರು.
ಹಾ, ಹುಬ್ಬಳ್ಳಿ ಸಿದ್ದಾರೂಢ ಮುತ್ಯಾರು ಬಂದ್ರು, ಕಲಬುರಗಿ ಶರಣರು ಬಂದ್ರು.
ಆ ಮತ್ತ ಏ ಇಲ್ಲ ಎಲ್ಲ ಶರಣರು ಬಂದಾರ ಬರ್ಲಿ ಬಿಡ್ರಿ, ಅದು ಶರಣರು ನಾವು ತೆಗಿತಕ್ಕದ್ದಲ್ಲ ತೆಗಿಬಾರ್ದು.
ಹೌದು ಹೌದಲ್ಲ.
ಆದ್ರೂ ಸಹಿತ ಯಾವೊಬ್ಬ ಶರಣಿದ್ದತ ಎದಿ ಹಾಲ ತಾಯಿ ನೀ ಜನ್ಮ ಕೊಟ್ರ ಅಟ್ಟ ಅಲ್ವಾ, ಎದಿ ಹಾಲ ನಿನ್ನ ಎದಿ ಹಾಲ ನನ್ನ ಬಾಯಾಗ ಬಂದು ಬಿದ್ರೆ ನಾ ನಿನ್ನ ಮಗ ಅಂತೇಳಿ ತಿಳ್ಕೊ ಅಂದ್ರವ್ರು.
ಹಾ, ಹಾ ಹೌದು. ಹಾ ಹೌದು ಹೌದಲ್ಲ.
ತಾಯಿಗೆ ಯಾಕೆ ಎದಿ ಹಾಲು ಬೀಳತ್ತಂದ್ರು? ಅಲ್ಲಿ ತಂದೆ ಇದ್ದಿದ್ದಿಲ್ಲ ಕೂಡಿದಂಥ ಸಭಾದಾಗ.
ಏ ಇದ್ರಲ್ಲ ತಂಗಿ.
ಏ ಅಪ್ಪ ನೀನ್ ನಿಂದ್ರು, ನಿನ್ನ ಎದಿ ಹಾಲು ನನ್ನ ಬಾಯಾಗ ಬಿದ್ರ ನಾನು ನಿನಗೆ ತಾಯಿ ತಂದೆ ತಿಳ್ಕೊ ಅನ್ಬೇಕಾಗಿತ್ತು.
ಹೌದು, ಇಲ್ಲ
ಅಲ್ಲಾಕ ಬರಂಗಿಲ್ಲ.
ಇಲ್ಲ ಇಲ್ಲ.
ಎಲ್ಲಿ ಕಾಯಿ ಐತಿ ನೋಡ, ಎಲ್ಲಿ ಹಾಲಿನ ಗಡಿಗೆ ಐತಿ ಅದಕ್ಕ ಗಡಿಗೆ ಗಂಟು ಬೀಳಬೇಕಾಗ್ತೈತಿ.
ಹೌದು ಹೌದು ಹೌದಲ್ಲ.
ಹಾಲು ಗಡಿಗೆ ಗಡಿಗೆ ಬಿಟ್ಟು ಕೇಸಿಂದ ಹೋಗಿ ಬರೀ ಒಣಕಿ ಒಳಕ ಹೋಗಿ ಗಂಟು ಬಿದ್ರೆ ಕೆಲಸ ಕೊಡಂಗಿಲ್ಲ.
ಕೊಡುದಿಲ್ಲ.
ಬರ್ಬೇಕು ಹಾಲಿನ ಗಡಿಗೆಗೆ.
ಏ ಬರ್ಬೇಕಿಲ್ಲ.
ಆ ಹಾಲಿನ ಗಡಿಗೆ ಇರುದ ಹೆಣ್ಣಿನಲ್ಲಿ.
ಹೌದು ಹೌದು ಹೌದು
ದಿವ್ಸನ್ಯಾಗ ನಾಲ್ಕು ರೊಟ್ಟಿ ನಮ್ಮ ಬಾಗ ಪಕ್ಕ ಕಕ್ಕ ಒಳಗೊಂದು ಜಿಗುಟ್ಟು ಮ್ಯಾಣಬತ್ತಿ ಸಹಿತ ಬರವಾಲ್ತ ಹೇಗಿಂದ ಬರ್ಬೇಕಾಗಿತ್ತಲ್ಲ ನಿನ್ನಲ್ಲಿ ಬಾಗಪ್ಪಜ್ಜ, ನನಗೆ ಡಬಲ್ ಊಟ ಮಾಡ್ತೀನಿ, ಯಾಕೆ ನಿನ್ನಲ್ಲಿ ಯಾಕೆ ಬರಂಗಿಲ್ಲ ಅದು?
ಹೌದು ಹೌದಲ್ಲ. ಯಾಕ್ರಿ
ಬರಂಗಿಲ್ಲ. ಯಾಕಂದ್ರೆ ಒಳಗೆ ಫ್ಯಾಕ್ಟ್ರಿ ಇಲ್ಲ, ಫ್ಯಾಕ್ಟ್ರಿ ಇರೋದು ಇಲ್ಲೇ, ಇಲ್ಲೇ ಬರ್ಬೇಕು ಅವು.
ಫ್ಯಾಕ್ಟ್ರಿ ಇಲ್ಲ? ಏ ಸ್ವಿಚ್ ಆಫ್ ಆಗಿದ್ದೇನೆ? ಹಾ
ಅದೆಲ್ಲ ಬಿಡಿನ ಸುಚಾಪ ಬ್ಯಾಡದನ ಟೈಮ್ ಹಾಕೋತ ಬರ್ಲಾಕತೈತಿ.
ಸಾಕಿನ.
ಹಾ, ಇಲ್ಲಿ ಏನು ಬಂದಾರ ಈಗ?
ಏನಾಯ್ತು?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ, ಎಲ್ಲ ಮಾಡಿ ಸೀತಾನ ಸುದ್ದಿ ತಂದಾರ.
ಮತ್ತೇನು ಹೇಳ್ತಾರ್ರಿ? ಏನಂತ? ಹಾ ಸೀತಾ ಅಂತಂದಾರ್ಲೆ.
ಹಾ, ಏನಂತೇಳಿ?
ಹಾ ಏನಂತ?
ರಾಮನ ಏನ ರಾಮನ ಪರಶುರಾಮನ ಅವತಾರ ಇತ್ತು, ಅಲ್ಲಿ ಬೇರೆ ಇತ್ತು.
ಹೌದಲ್ಲ,
ರಾಮನ ಅವತಾರದಾಗ ಸೀತಾ ಆಗಿ ಬಂದಿ.
ಬಂದಳ.
ಹಂಗ ಒಂದೊಂದು ಅವತಾರಕ್ಕೆ ಒಂದೊಂದು ಬಂದದ. ವಿಷ್ಣು ಇದ್ದಾಗ ಲಕ್ಷ್ಮಿ ಆದಿ, ರಾಮ ಇದ್ದಾಗ ಸೀತಾ ಆದಿ, ಮತ್ತೆ ಇಲ್ಲಿ ಬಂದ ರುಕ್ಮಿಣಿ ಆದಿ ಅಂತ ಹೇಳಕತ್ಯಾರ.
ಹೌದಲ್ಲ. ಹಾ ಹೇಳತ್ತಾರೆ.
ಅದು ಹಂಗ ಐತೆ ಅಜ್ಜ ಭಾಗವತ ಅದು ಬಿಟ್ಟಿಲ್ಲ ಹೆಣ್ಣ.
ಹೌದು ಹೌದು ಹೌದು
ನೀ ಏನ್ ಹಾಕೋತ ಬಂದದಿ ಅದೆಲ್ಲ ಹಾಕೋತ ಬಂದೈತಿ.
ಹೌದಲ್ಲ
ಪರಮಾತ್ಮಗ ತಾಯಿ ತಂದೆ ಇಲ್ಲ ಅಂತ ವಾದ ಮಾಡ್ಕೋತ ಬಂದಿರಿ ನೀವು.
ಹೌದಲ್ಲ.
ದೇವ್ರಿಗೆ ತಾಯಿ ತಂದೆ ಇಲ್ಲ ಅಂದ್ರಿ ಕರೆ ಹತ್ತು ಅವತಾರ ತಾಳ್ಬೇಕಾದ್ರ ಹತ್ತು ಅವತಾರದಾಗ ತಾಯಿ ತಂದೆ ಅದಾರ.
ಏ ಅದಾರ ಅದಾರ.
ಪರಶುರಾಮನ ಅವತಾರ ಇತ್ತು, ಅಲ್ಲಿ ಯಾರ?
ಹಾ
ಜಮದಗ್ನಿ ರೇಣುಕಾದೇವಿ ತಾಯಿ ತಂದೆ ಆದ್ರ.
ಏ ಅದಾರಲ್ಲ, ಜೋಡ್ ಅದಾರ.
ಹಾ, ಅಲ್ಲಿ ದೇವ್ರಿಗೆ ಅವ ಜ ಪರಶುರಾಮ ತ ದೇವ್ರಲ್ಲ, ಜಮದಗ್ನಿ ರೇಣುಕಾದೇವಿ ತಾಯಿ ತಂದೆ ಆದ್ರು.
ಏ ಹೌದು ಹೌದಲ್ಲ.
ಮುಂದೆ ರಾಮನ ಅವತಾರ ಬತ್ತ ತ್ರೇತಾಯುಗದಾಗ.
ಬತ್ತಲ್ಲ, ಬತ್ತು.
ಹಾ, ಅಲ್ಲಿ ಬಂದು ಯಾರಾದ್ರಿ?
ಏನಂತ?
ದಶರಥ ರಾಜ ಕೌಸಲ್ಯ ತಾಯಿ ತಂದೆ ಆದ್ರ.
ಹೌದು ಹೌದು ಹೌದು.
ಆಮ್ಯಾಲ ಇಲ್ಲಿ ಎಲ್ಲಿ ಬತ್ತು ಕೃಷ್ಣನ ಅವತಾರ, ವಾಸುದೇವ ದೇವಕಿ ಇಲ್ಲಿ ತಾಯಿ ತಂದೆ ಆದ್ರಿ.
ಹಾ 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 ಆದ್ರಲ್ಲೇ.
ಭಾಳ ದೂರ ಇಲ್ಲ, ಇಲ್ಲೇ ಪಂಢರಪುರದ ವಿಠಲದಾನ.
ಹೌದು ಅದರ್ಲೆ.
ಇವನ ತಾಯಿ ತಂದೆ ಸುಳ್ಳು ನನಗೆ ಹತ್ತಿಲ್ಲ, ಇವನ ತಾಯಿ ತಂದೆ ಯಾರು ಇರ್ಬೇಕತ್ತ?
ಪಂಡ್ರಾಪುರದ ಇಟ್ಟೋಬ.
ಆ ಪಂಢರಪುರ ವಿಠಲ್ನ ತಾಯಿ ತಂದೆನೂ ಬೇಕಲ್ಲ. ಹಂಗೆ ಹಂಗ ಹತ್ತು ಅವತಾರದಾಗ ಐತದ.
ಹಾ ಹಾ ಏ ಆಯ್ತು ಆಯ್ತು.
ಟೊಂಕದ ಮ್ಯಾಗ ಕೈ ಇಟ್ಟು ಯಾಕಂದ್ರ ಟೊಂಕದ ಮ್ಯಾಗಿನ ಕೈ ತೆಗಿಬೇಕಾದ್ರ ಸದ್ದಕ್ಕ ತೆಗಿಲಕ್ಕ ಬರಂಗಿಲ್ಲ.
ಹಾ ಹೌದಲ್ಲ.
ಇದೊಮ್ಮೆ ಪಾಪ ತುಂಬಿ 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 ಬುಡ ಮೇಲಾಗುದದ.
ಹಾ ಕರೆ ಐತಿ.
ಇದು ಯಾವಾಗ ಬುಡ ಮೇಲಾಗ್ತೈತಿ, ಯಾವಾಗ ಟೊಂಕದ ಮ್ಯಾಗಿನ ಕೈ ಹೊರಗೆ ಬರೋದೈತಿ.
ಹೌದಲ್ಲ.
ಹಾ, ಇಟಂಗಿ ಮ್ಯಾಗಿನ ನಾವು ಯಾವ ತೆಳಗೆ ಇಳಿದು ಬರ್ಬೇಕಾಗೈತಿ, ಟೊಂಕದ ಮ್ಯಾಗಿನ ಕೈ ತೆಗಿಬೇಕಾಗೈತಿ.
ಹೌದು ಹೌದು. ಬರ್ಬೇಕಾಗೈತಿ, ತೆಗಿಬೇಕಾಗೈತಿ.
ಅದಕ್ಕೆ ಶಾಣ್ಯ ಬಾಳ್ದಾರಿ ಅವರು ಬಿ ಏನೋ ಒಂದು ಸಂದ ಕೊಟ್ಟಾರ, ನಮಗೂ ಬಿ ಟೈಮ್ ಹಾಕೋತ ಬಂದದರಿ.
ಹೆಂಗೈತ್ರಿ?
ಅದಕ್ಕೆ ಸಣ್ಣದ ಇನ್ನೊಂದು ಚೌಕ ಹಾಡ ಅಂದ ಭಕ್ತಿಗೀತೆ ಕ್ಯಾಲಿ ಅನ್ಬೇಕಾಗ್ಯದ.
ಬಂದೇ ಬಂದೈತಿ. ಹಾ ಅಂದ ಕೊಡೋನು.
ಅಕ್ಕಿ ಹಂಗ ರೋಮಿನ್ಯಾಗ ಲಿಂಗ ಹುಟ್ಟ್ಯಾವ ನವಕೋ
ನವಕೋಟಿ ನವಕೋಟಿ ಹುಟ್ಟವ ನವಕೋಟಿಯ
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿಯ.
ಗ್ವಾಟಿಯಾಗಿಯಾಗ ಗಾಗಿಯಾಗ
ಬಸವ ಭುವನೇಶ್ವರಿಗೆ ಆಗ ಹೋಗಿ ಕೊಟ್ಟಿದಾನ ಬ್ಯಾಟಿ.
ಹೋಗಿ ಗುಣ ಬ್ಯಾಟಿಯ
ತಾಯಿ ತಯಾರ ಮಾಡ್ಯಾಳೋ ಈ ಸೃಷ್ಟಿಯ,
ಗಾಟಿಯಾಗಿಯಾಗ ಗಾಗಿಯಾಗ
ತಾಯಿ ತಯಾರ ಮಾಡ್ಯಾಳ ಈ ಸೃಷ್ಟಿ.
ಟಿಯಾಗಿಯಾಗ ಗಾಗಿಯಾಗ.
ಅದೇ ಜಲದೊಳಗಿಂದ ಜಲ ಮುನಿಗಿ ಓದ್ಬಾಲಸಿ
ಏನ್ ಮಾಡ್ತಾರವ?
ಏ ಜಲಾಧೀಶ ಹಾಕಿ ಬೆಟ್ಟಾಳ ಕಟ್ಟ. ಅವಂಗ ನಾಲ್ವರ ಮಕ್ಕಳು ಇದ್ದಾರ ವಾಟ.
ಓಟ
ಹಾಲ ಹೆಪ್ಪ ರಕ್ತ ಬಿಗಿ ಮೋನಿ ಬೇಕಟ.
ಕಾಟ
ಏ ಅನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಅಂದ್ರ ಏ ಬಲ್ಲವ್ರ ಅಂತಾರ ಆಡಮು ಕೇಳ ಕಿವಿ ಪಾಠ. ಇನ್ನೊಂದು ಮಾತಾಗ್ಯದ ರೀ, ಒಟ್ಟು ಬಸವಣ್ಣಪ್ಪ ಭೂಮಿ ಮಾಡಿಟ್ಟಾನ.
ಮತ್ ಯಾವ ಮಾತ್ರಿ?
ಇದು ಒಂದು ಎಲ್ಲರ ಬಾಯಾಗದ ಸಹಜ.
ಏ ಐತ್ರಲ್ಲ.
ನಮ್ಮ ಬಸವಣ್ಣಪ್ಪ ಮಾಡ್ಯಾನ, ನಮ್ಮ ಬಸವಣ್ಣಪ್ಪ ಮಾಡ್ಯಾನ.
ಹಾ ಹಾ
ಬಸವಣ್ಣಪ್ಪ ಏನು ಮಾಡ್ಯಾನು?
ಏನ್ ಮಾಡ್ತಾನ?
ಬಸವಣ್ಣಪ್ಪ ಮಾಡ್ಲಕ್ ಹೋಗಿ ಮ್ಯಾಗಿನೊಂದು ಸಟ್ಟು ಹಲ್ಲು ಕಿತ್ಕೊಂಡು ಕೂತಾನ ಮತ್ತೊಬ್ಬರ ಕೈಯಾಗ.
ಹೌದು ಹೌದಲ್ಲ.
ಬರೀ ಗುದ್ದಿ ಬಡದ್ರ ಸಟ್ಟನ ಹೋಗ್ಯಾವ ಒತ್ತಾಟಿಗೆನ.
ಏ ಹೋಗ್ಯಾವ.
ಸದ್ದಾಗಿ ಎತ್ತುಗಳಿಗೆ ಒಂದ ಸಟ್ಟು ಮ್ಯಾಗಿನ ಸಟ್ಟು ಹೋಗೈತಿ.
ಏ ಮ್ಯಾಗಿನ ಚಟ್ಟಿ ಇಲ್ಲ.
ಹಾ, ಯಾಕ ಬರೇ ಹೋಗಿ ಕೇಳಿದ ಸಂಬಂಧ ಬರೇ ಕೇಳಕ್ಕನ ಬಂದಿ ಕೈಲಿ ಬಡಿಸ್ಕೊಂಡ್ರಿ ನೀವು, ಹಲ್ಲು ಮುರಿಸ್ಕೊಂಡ್ರಿ.
ಇಲ್ಲ ಇಲ್ಲ. ಹೌದಲ್ಲ. ಹೌದಲ್ಲ.
ನಿಮ್ಮನ್ನ ಹಿಂದ ಆಧಾರ ಇದ್ದಕ್ಕೆ ಒಬ್ಬಾಕಿದ್ದಳಲ್ಲಿ.
ಹಾ ಯಾರು?
ಹೆಂಗ ಬಸವಣ್ಣಪ್ಪ ಮಾಡ್ಯಾನು ಹಾಲು ಮುನಿ, ಹೆಪ್ಪ ಮುನಿ, ರಕ್ತ ಮುನಿ, ಬಿಗು ಮುನಿ.
ಹೆಂಗ್ರಿ? ಬಿಗು ಮನಿ ನಾಲ್ಕು ಮಂದಿ.
ಇವ್ರು ಯಾರ?
ಹಾ ಹೌದಲ್ಲ.
ಜಾಂಬು ಮುನಿ ಮಕ್ಕಳ. ಇನ್ನ ಜಾಂಬು ಮುನಿ ಹೆಂಗ ತಯಾರಾದ ಇದು ಬೇಕಲ್ಲ.
ಹಾ ಬೇಕಲ್ಲ ಯಾ ತಂಗಿ.
ಹಾ, ಯಾಕಂದ್ರ ಯಾವ ಜನನಿ ಜಡಿ ಒಳಗಿಂದ ಜಲ ಪುಟ್ಟಿತು.
ಹಾ ಹೆಂಗ್ ತಯಾರದಾವ? ಹಾ ಹಾ ಹೌದಲ್ಲ.
ಜಡಿ ಜನನಿ ಅಂದ್ರೆ ಹೆಣ್ಣ, ಜಡಿ ಜನ ಏನ ಜಡಿ ಒಳಗಿಂದ ಜಲ ಅಂದ್ರೆ ಹೆಣ್ಣ.
ಹೌದು. ಹೆಣ್ಣಲ್ಲ.
ಆ ಜಲದೊಳಗ ಜಾಂಬುಗಾಟಿ ತಯಾರಾತು.
ಹೌದು.
ಆ ಜಾಂಬು ಮುನಿ ಹೊಟ್ಟಿಲಿ ನಾಲ್ಕು ಮಂದಿ ಮಕ್ಕಳಾದ್ರ.
ಯಾರ? ಹಾ ಯಾರ್ಯಾರಿ?
ಯಾರ ಹೊಟ್ಟಿಲಿ?
ಯಾರು ಹೊಟ್ಟಿಲೆ?
ಜಾಂಬು ಮುನಿ ಹೊಟ್ಟಿಲಿ.
ಹೌದಲ್ಲ.
ಈ ಜಾಂಬು ಮುನಿ ತಯಾರಾದದ ಹೆಣ್ಣಿನಿಂದ ನನ್ನ ತಾಯಿ ಆದಿಶಕ್ತಿ ಮಾಡಿಟ್ಟಾಳ ಇವನ.
ಹೆಣ್ಣಿನಿಂದಲ್ಲ. ಹೌದು ಹೌದಲ್ಲ.
ಅದಕ್ಕೆ ಹೇಳ್ತಾಳೆ, ಏ ಬಸವಣ್ಣ ಹೋಗೋ, ನೀರು ಢಳಮಳಸಲಾತೈತಿ.
ಹಾ ಹೌದಲ್ಲ.
ಹಾ, ಇದಕ್ಕೆ ಹೆಪ್ಪು ಕೊಡೋನು, ಇದನ್ನ ತೀದಿ ಭೂಮಿ ಮಾಡೋನು.
ಹೌದು. ಹೌದಲ್ಲ.
ಮೊದಲ ಅವಂಗ ನಾಲ್ಕು ಮಂದಿ ಮಕ್ಕಳದಾರ, ಆ ಮಗನ ತಯಾರು ಮಾಡಿದಕಿನ ಜಗ್ಗಿ ಅವ್ನ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಬಾ ಅಂದಾಗ ಹೋಗಿ ಬಸವಣ್ಣ ನಡಬಾರಕ್ ನಿಂತ.
ಹೌದು. ಹೌದಲ್ಲ.
ನಿನ್ನ ಮಕ್ಕಳಿಗೆ ಕೂಡ ಅಂದಾಳ ಆದಿಶಕ್ತಿ ನಾಲ್ಕು ಮಂದಿ ಮಕ್ಕಳನ್ನ ಕೂಡ ಭೂಮಿ ತಯಾರು ಮಾಡವದನಿ, ಹೆಪ್ಪು ಹಚ್ಚವದನಿ ಅಂದ.
ಹೌದಲ್ಲ.
ಅವಾಗ ಹೇಳ್ತಾಳೆ, ಯಾಕೋ ಮಗನ ನನ್ನ ಮಕ್ಕಳ ಕಂಡವನ ಮತ್ತೊಬ್ಬರ ಮತ್ತೊಬ್ಬರ ಮಕ್ಕಳು ಸಿಕ್ಕಿಲ್ಲ ನಿನಗಂತ ಹೇಳಿ ಯಾವಾಗ ಒಂದು ಮುಷ್ಟಿ ಮಾಡಿ ಗುದ್ದಿದ್ ನೋಡು ಬಾಯಿ ಮ್ಯಾಗ, ಮ್ಯಾಗಿನ ಸಟ್ಟ ಅಲ್ಲಿಗೆ ಹೋತು ನೋಡ.
ಏನಂತ? ಹೌದು. ಹೌದ.
ಅದ ಸಮುದ್ರ ಮಥನ ಮಾಡುವಂತ ಟೈಮ್ದೊಳಗೆ ಚೌದ ರತ್ನ ಎದ್ದು ಹೇಳ್ಬೇಕಾತ.
ಹೋಗ್ಯಾವಲ್ಲ. ಹೌದು ಹೌದು ಹೌದು.
ಎಲ್ಲಿ ಇದು ಬಸವಣ್ಣಪ್ಪನ ಹಲ್ಲಿನ ಸುದ್ದಿ.
ಹಾ. ಖರೆ ಐತಲ್ಲ.
ಹಂಗ ಬಸವಣ್ಣ ಪಟ್ಟ ಹೋದ್ರ ಕೆಲಸ ಆಗಿಲ್ಲ, ಹಿಂದ ಆಧಾರ ಸ್ತಂಭ ಆದಿಶಕ್ತಿ ಇದ್ದಳ.
ಹಾ ಹಾ ಖರೆ ಐತಲ್ಲ ತಂಗಿ.
ತಗೊಂಡ ಬಾ ಅವ್ರ ನಾಲ್ಕು ಮಂದಿನ ಅಂತ ಹೇಳಿ ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿ ಯಾವಾಗ ತಂದ್ರ ನೋಡ.
ಹೌದು. ಹೌದ.
ತಂದಾಗ ಮೊದಲು ಏನು ಮಾಡ್ರು, ನೀರ ನೀರಿತ್ತು ಎಟ್ಟ ಒಟ್ಟೆಲ್ಲ ನೀರ್ ನೀರಾಕಾರಿತ್ತ.
ಹಾ. ಏನ್ ಮಾಡಿದ್ರಿ? ಮೊದಲು ನೀರ,
ಹಾಲು ಮುನಿನ ಕೋದ್ರು ನೀರೆಲ್ಲ ಹಾಲಾತ.
ಹಾಲಾಯ್ತಲ್ಲ,
ಆಮ್ಯಾಲ ರಕ್ತ ಮುನಿನ ಕೋದ್ರ ನೀರೆಲ್ಲ ರಕ್ತ ಆತ.
ರಕ್ತ ಆಯ್ತು,
ಆಮ್ಯಾಲ ಬಿಗು ಮುನಿನ ಯಾವ ಹೆಪ್ಪು ಮುನಿನ ಕೋದ್ರು ಹೆಪ್ಪು ಕಟ್ಕೋತ, ಹಿಂದಾಗಡೆ ಬಿಗಿ ಮುನಿನ ಕೋದ್ರು ಬಿಕ್ಕೊಂಡು ಬಿಡ್ತ.
ಹೆಪ್ಪು ಕೊಡ್ಕೊತಲ್ಲ, ಬೆಕ್ಕೋತಲ್ಲ.
ಆ ಭೂಮಿ ತಯಾರು ಮಾಡೋದು ಭಾಳ ಸಸಾರಿಲ್ಲ.
ಹೇ ಹಂಗೆ ಹಂಗೆ.
ಚೌವನಲ್ಲೇ ಒವ್ವಲಕ್ಕ ಬರ್ತತಿ ಕರೆ, ಚೌವನ ಅವ್ರೊಬ್ರು ಬೇಕಲ್ಲ ಹಿಂದ.
ಏ ಬೇಕಲ್ಲ ತಂಗಿ.
ಹಂಗ ನೋಡ, ಚೌವನ ಹಾಕೋಬೇಕು ಹಿಂದೆ ನಿಂತಿಳ, ಆಕಿದಿಂದ ಆಗೈತೆ ದಗದ.
ಹೌದು ಹೌದು. ಆಗಿದ್ಲ.
ಹಂಗ ಇದು ಆದಿಶಕ್ತಿದಿಂದ ಹಾಕೋತ ಬತ್ತು.
ಹೌದು. ಹೌದಲ್ಲ.
ಅದಕ್ಕೆ ಹೇಳ್ತಾರೆ, ಭುವನೇಶ್ವರಿಯಿಂದ ಭೂಮಿ ಆಗ್ಯದು.
ಏನಂತ? ಹೌದಲ್ಲ.
ಬಸವನ ಪೌರುಷ ಹೇಳಬ್ಯಾಡ ತಿಕ್ಕ, ಬಿಡು ಗೋಲಿಯಾಡು ಹುಡುಗಾಟ ಲೆಕ್ಕ, ಇದರ ಬಗೆ ನಿನಗ ತಿಳಿಸುವೆ ಚೊಕ್ಕ.
ಏಕ. ಹೌದು. ಖರೆ ಐತಿಲ್ಲ.
ಆ ಓತಿ ಕಟ್ಟಿನ ಓಟ ಬೇಲಿಯ ತನಕಲ ಓಡ್ಯಾಡಿ ಮುರ್ಕೊಂಡೆ ನಿನ್ನ ಸೊಣಕ ಬಿದ್ದಿತ್ತು ಬೆಣಕ.
ಹೌದು ಹೌದು. ಹೌದು ಹೌದಲ್ಲ.
ನಡೀರಿ. ಭುವನೇಶ್ವರಿಯಿಂದ ಭೂಮಿ ಆಗ್ಯದು, ಬಸವನ ಪೌರುಷ ಹೇಳ ಬ್ಯಾಡ ತಿಕ್ಕ, ಅದರ ಬಗೆ ನಿನಗೆ ತಿಳಿಸುವೆ ಚೊಕ್ಕ.
ದೇಕ್ಕ ಜ್ವಾಕ
ಬಿಡು ಗೋಲಿಯಾಡು ಹುಡಗಾಟ ಲೆಕ್ಕ.
ಲೆಕ್ಕ
ಏ ಓತಿಯ ಕಠಿಣ ಓಟ ಬೇಲಿಯ ತನಕಾಲು,
ತನಕ. ಹೌದಲ್ಲ.
ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸೊಣ ಬೇದ್ಯತ್ತ ಬ್ಯಾಣಕ.
ಸೊಂಟ ಏಂಡ ಆಗ ಆಗ.
ಭಕ್ತ ಬಸವ ಶಕ್ತಿಯಿಂದ ಮುಕ್ತ ಹೊಂದಿದ ಹೆಚ್ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ. ವಿಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ ಆಯ್ತು ಸ್ವಚ್ಛ.
ಜ್ಞಾನ ಜ್ವಾಕ
ಹೆಚ್ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ಏ ಧರೆಯೋಳು ಮೆರೆಯುವ ಹಿರೇ ಸಾವಳಗೆ, ಧರೆಯೋಳು
ಹಿರೇ ಸಾವಳಗಿ ಧರೆಯೋಳು ಮೆರೆಯುವ ಹಿರೇ ಸಾವಳಗಿ
ಧರೆಯೋಳು ಮೆರೆಯುವ ಹಿರೇ ಸಾವ
ಸಾವಳಗಿ. ಹೌದು ಬಾ.
ಶಿವಯೋಗಿ ಸದ್ಗುರುವಿನ ಪೀಠ, ದಸ್ತಗೀರ ಉಂಡಿದನ ಅಲ್ಲಿ ಊಟ. ಕಂದ ವಿದ್ಯಾ ಎತ್ತಳ ಎಂಜಲ ತಾಟ.
ಜಲದಾಟ
ಇನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಆಡಮೂಟ ಕೇಳ ಕಿವಿ. ಹ್ಮ್ ಟೈಮ್ ಎಟ್ಟಾಗ್ಯದ್ರಿ? ಐದೂವರೆ, ಐದೂವರೆ ಆಗ್ಯದ ರೀ.
ಹೌದಲ್ಲ, ಇನ್ನೊಂದ.
ಅದಕ್ಕೆ ಬಾಗಪ್ಪಜ್ಜ ಅವರು ಒಂದು ಸಣ್ಣದ ಕ್ಯಾಲಿ ಹೇಳ್ಯಾರ, ಭಕ್ತಿಗೀತೆ ಕ್ಯಾಲಿ ಚರಿತ್ರೆ ಹಾಡ್ಯಾರ.
ಹೌದು ಹೌದಲ್ಲ, ಹೌದು
ಯಾಕಂದ್ರೆ ಲಾಸ್ಟ್ ಎಷ್ಟ ವಾದಿ ಆಗಿದ್ರು ಮ್ಯಾಲ ಬಂದ ಒಂದು ಚರಿತ್ರೆ ಹಾಡಬೇಕಾಗ್ತದ, ಅದಕ್ಕೆ ನಿಯಮ ಅದ.
ಹೌದಲ್ಲ, ಹೌದು ಹೌದು ಹೌದು, ಹಾ
ಅದಕ್ಕೆ ನಾವು ಸಣ್ಣದೊಂದು ಕ್ಯಾಲಿ ಅಂದು ಒಬ್ಬ ಚರಿತ್ರೆ ಅಂದು
ಹೌದು. ತಡಿ,
ಅವ್ರಿಗೆ ಕೊಡೋಣ್ರಿ. ಹಾ ಆಗಲ್ರಲ್ಲ, ಅವ್ರದಾಗ ನನಗೆ ಬರ್ಲ್ರಿ.
ಏ ಕೊಡೋಣ್ರಲೆ
ನಾನು ಹುಡುಗಿ ಋಣದೋಳು ಬಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಡಿತು.
ದುಡಿತು ದುಡದು ದುಡದು
ಆಹಾ ಹುಡುಗಿ ಋಣದೋ
ಹುಡುಗ ಋಣದೋಳು ಹುಡುಗ ಬಂದ ದುಡಿತು, ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು, ಋಣ ಎರುತ್ತಾನ ಹುಡುಗ ಬಂದ ದುಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು, ಋಣ ಇರುತ್ತಾನ ದುಡದು ದುಡದು ಮಡಿತು.
ಋಣ ಎರುತ್ತಾನ ದುಡಿದು ದುಡಿದು ಮಡಿತು, ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು, ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು, ಋಣ ಇರುತ್ತಾನ ದುಡಿದು ದುಡಿದು ಮಡಿತು.
ಆಹಾ ಹುಡುಗಿ ಋಣ
ಆ
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು,
ಹಿಡಿದು
ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು.
ಮಕ್ಕಳ ಹಡೆತು
ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು.
ಮಕ್ಕಳ ಹಡೆತು
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು.
ಲೇ ಪಣತಿಯ ಒಡೆತು ಪುಣ್ಯ ಪಣತಿ ಒಡೆತು
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು. ಋಣ ಇರುತ್ತಾನ ದುಡದು ದುಡದು ಮಾಡಿತು.
ದುಡಿದು ದುಡಿದು ಮಡಿತು ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು.
ಆ ಹುಡುಗಿ
ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಇರುತ್ತಾನ ದುಡಿದು ದುಡಿದು ಮಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ಏ ಋಣ ಇರುತ್ತಾನ
ಇರುತ್ತಾನ ದುಡದು ದುಡದು ಮಾಡಿತು.
ಹುಡುಗಿ ಋಣದೋಳು ಹುಡುಗ ಬಂದ ದುಡಿದು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿದು. ಋಣ ಇರುತ್ತಾನ ದುಡಿದು ದುಡಿದು ಮಡಿತು.
ಎಂಡರ ಮಕ್ಕಳ ನನ್ನವರೆಂದು ನಡೀತು.
ಎಂಟರ
ಏನ್ ಹೇಳ್ತಾರೋ? ಹೌದ ಹುಲಿ, ಅದು ಒಂದು ಮಾತೈತಿ ಒಳಗ. ಹೆಂಡರ ಮಕ್ಕಳ ನನ್ನವ್ರಿ ಅಂದ ನುಡಿತೆ.
ನುಡಿತ. ಹೌದು, ಹಾ ನುಡಿಬೇಕಾಗ್ಯದ.
ಹಾ, ಯಾಕಂದ್ರ
ಯಾಕ್ರಿ?
ನಾ ಯಾರೆಂಬುದೆಲ್ಲ ಕೂನ ಹಿಡಿತು. ಪುಣ್ಯ ಇರುತ್ತನ ಪಣತಿ ಜ್ಯೋತಿ ತಡಿತು.
ಬಹಳ ಚಂದದ ಜ್ಯೋತಿ.
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು.
ಹಾ ಹಾ ಹೊಡಿತದ.
ಹಂಗ ಹೆಂಡರ ಮಕ್ಕಳ ನನ್ನವರೆಂದು ನಡೀತು.
ಹಾ ನಡೀತು.
ಎಲ್ಲ ನಂದ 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 ತಿಳಿ ನಡ್ದದ. ಇದಕ್ಕೆ ಗೊತ್ತಿಲ್ಲ ಮಂದಿ ಮನ್ಯಾಗ ಇದೈತೆ ಅನ್ನೋದು ನಂದ.
ನಡ್ದದ. ಹಾ ನಂದೇ ನಂದೇ ಅನ್ನೋದು. ಹಾ ಎಲ್ಲಿತನ ನಂದ, ಹಾ ಇರುತ್ತನ ನಂದ.
ಹಾ, ಅದಕ್ಕೇನ್ ಹೇಳ್ತಾರೋ, ಲಕ್ಷ ಚೌರ್ಯಾಯಿಸಿ ಜನ್ಮದ ಹಕ್ಕಿ ಹೊಡಿತು.
ಏನಂತ?
ಲಕ್ಷ ಚೌರ್ಯಾಯಿಸಿ ಜನ್ಮದ ಹಕ್ಕಿ ಹೊಡಿತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡೀತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಋಣ ಇರುತ್ತಾನ ದುಡದು ದುಡದು ಮಾಡಿತು. ಆಹಾ ಹುಡುಗಿ
ಋಣದೋಳು ಹುಡುಗ ಬಂದ ದುಡಿದು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿದು.
ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು ಆ ಹುಡುಗಿ.
ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು. ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳೆತು.
ಮಂಗಳೂರ ಮೇಲಿತು.
ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು.
ಬೆರೆತು
ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು.
ಬೆರೆತು
ಮೋಹನ್ ದಾಸರ ಕವಿತಕ ಕಣ್ಣ ತೆರೆತು.
ತೆರೆತು
ಮೋಹನ್ ದಾಸರ ಕವಿತಕ ಕಣ್ಣ ತೆರೆತು.
ದಾಸಗ ಗಣ ಕಣ್ಣ ತೆರೆತು. ಋಣ ಇರುತ್ತಾನ ದುಡಿದು ದುಡಿದು ಮಡಿತು.
ತಾನ ದುಡದು ದುಡದು ಆಹಾ ಹುಡುಗಿ.
ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಇರುತ್ತಾನ ದುಡಿದು ದುಡಿದು ಮಡಿತು.
ಅರುಣ ಇರುತ್ತಾನ ದೊಡೆದು
ಇರುತ್ತಾನ ದುಡಿದು ದುಡಿದು ಮಡಿತು. ಆ.